ಎಲ್ಲರಿಗೆ ನೌಕರಿ ಅಂಕ ಸಿಗಕ್ ಸಾಧ್ಯತೆ ಇಲ್ಲ. ಇವತ್ತು ಅರವತ್ತು ಪ್ರತಿಶತ ಕರ್ನಾಟಕದ ಭೂಮಿ ಇವತ್ತು ನಾಶ ಆಗೋಕ್ ಮೂಲ ಕಾರಣ ಅಂದ್ರೆ ಅದೇ. ಲಿಂಗದ ಮುಂದೆ ನಂದಿಯನ್ನೇ ಸ್ಥಾಪನೆ ಮಾಡಿದ್ದಾರೆ ಯಾಕೆ? ಆದ್ರೆ ಜೋಡೆತ್ತು ಕಟ್ಟಿದಂತ ರೈತರಿಗೆ ಇಂಥದ್ದೊಂದು ಯೋಜನೆ ಅದಂತ ಹೇಳಿ ನೋಡೋಣ. ಸುಮಾರು ಭಿನ್ನಾಭಿಪ್ರಾಯಗಳನ್ನ ನಾವೇ ಸೃಷ್ಟಿ ಮಾಡ್ಕೋತಾ ಇದ್ದೀವಿ.
ಬಸವರಾಜ್ ಅವರು ಬಿರಾದರ್ ಅವರ ಮುಂದಿನ ಕಾರ್ಯಕ್ರಮ ಏನು ಬೆಂಗಳೂರಿನಲ್ಲಿ ಅನ್ನುವಂಥದ್ದು?
ಹಾಗೆ ನಂದಿಗಾಗಿನೇ ನಾವು ಮತ ಮೀಸಲಿಡಬೇಕು ಅಂತ ಸುಮ್ನೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಬಂದ್ರೆ ಯಾ ನಂದಿ ಯಾ ಶಿವನು ನಮಗೆ ಕಾಪಾಡೋಕ್ ಸಾಧ್ಯತೆ ಇಲ್ಲ.
ಯುವಕರಿಗೆ ಏನ್ ಸಂದೇಶ ಕೊಡ್ತೀರಾ?
ಮೊದಲು ಭಾರತೀಯರು ನಾವು ಕೂಡ್ಬೇಕು, ಒಗ್ಗೂಡಿ ನಾವು ರಾಜಕೀಯದ ಈ ವಿಷಯ ಆಗ್ಬೇಕು. ಮನೆ ಪ್ರತಿ ಮನೆಗೂ ಕೂಡ ಒಬ್ರು ಹುಚ್ಚರಿರ್ತಾರೆ ಅನ್ನೋ ನಂದಿಯಿಂದ ದೂರ ಆದ್ವಿ ಅಂದ್ರೆ ಹುಚ್ಚರಾಗ್ತೀವಿ. ಖಂಡಿತವಾಗಿ ಅವ್ರ ಮನೆತನಕ್ಕೆ ಒಳ್ಳೆ ಭವಿಷ್ಯ. ಇದು ಕಟ್ ಅಂಡ್ ಕ್ಲಿಯರ್.
ಬಸವ ಅಂದ್ರೆ ನಾವೆಲ್ಲರೂ ಒಂದೇ ಅನ್ನುವಂತಹ ವೈಜ್ಞಾನಿಕ ವಿಚಾರದ ಕುರಿತು ಅರಿವು ಜಾಗೃತಿಯನ್ನ ಮೂಡಿಸುವಂತಹ ನಿಟ್ಟಿನಲ್ಲಿ ವಿಜಯಪುರದಿಂದ ಬೆಂಗಳೂರಿನವರೆಗೆ ಸುಮಾರು ಐನೂರ ಅರವತ್ತು ಒಬ್ಬೊಂಟಿಯಾಗಿ ಒಂಟಿಯಾಗಿ ಕಾಲ್ನಡಿಗೆ ಮೂಲಕ ಅರಿವನ್ನ ಮೂಡಿಸ್ತಿರುವಂತಹ ಬಸವರಾಜ್ ಬಿರಾದರ್ ಅವರು ನಮ್ಮೊಂದಿಗಿದ್ದಾರೆ. ಅವರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ಏನಿದು ಒಬ್ಬಂಟಿಯಾಗಿ ಕಾಲ್ನಡಿಗೆ ಬಂದಿದ್ದೀರಿ ಅಲ್ಲಿಂದ ಐನೂರ ಅರವತ್ತು ಕಿಲೋಮೀಟರ್ ವರೆಗೆ? ಬಸವ ಅಂದ್ರೆ ನಾವೆಲ್ಲರೂ ಒಂದೇ ಅನ್ನುವಂತಹ ತತ್ವದಡಿ ಏನ್ ಹೇಳಲಿಕ್ಕೆ ಬಯಸ್ತೀರಾ? ಏನು ಸಿದ್ಧಾಂತ, ಏನು ವಿಚಾರವನ್ನ ಹೇಳಲಿಕ್ಕೆ ಹೊರಟಿದ್ದೀರಾ ರಾಜ್ಯಕ್ಕೆ ಅಂತ?
ಒಟ್ಟಾರೆಯಾಗಿ ನಂದಿಯಿಂದ ನಾವೆಲ್ಲರೂ ಒಂದು ಅನ್ನುವಂತ ಒಂದು ಸಂದೇಶವನ್ನ ನೀಡಬೇಕು. ಇವತ್ತು ವೈಜ್ಞಾನಿಕವಾಗಿ ನಮಗೆಲ್ಲಾನು ಕೂಡ ತಿಳಿದು ಬರ್ತಾ ಇರುವಂತದ್ದು, ನಿಮ್ಮ ನಮ್ಮ ಎಲ್ಲರ ರಕ್ತದಲ್ಲಿನೂ ಕೂಡ ಆ ನಂದಿಯ ಅಂಶ, ಅವನ ಶಕ್ತಿ ನಮ್ಮಲ್ಲಿ ಹರಿತಾ ಇದೆ ಅನ್ನುವಂಥದ್ದು. ಅಂದ್ರೆ ಅವನು ಉಳುಮೆ ಮಾಡೋ ಮುಖಾಂತರ ಮತ್ತು ಅವನ ಸೆಗಣಿ ಭೂಮಿ ಸೇರುವ ಮುಖಾಂತರ ಏನಾಗ್ತದೆ, ಭೂಮಿಗೆ ಸತ್ವ ಬರ್ತದೆ. ಅದರಲ್ಲಿ ಸತ್ವ ಇರುವಂತ ಇತ್ತು ಅಂತಂದ್ರೆ ಆ ಆಹಾರವನ್ನು ನಾವು ಸೇವನೆ ಮಾಡೋದ್ರಿಂದ ನಮಗೂ ಕೂಡ ಶಕ್ತಿ ಬರುವಂತದ್ದು. ಇವತ್ತು ಸುಮಾರು ರೋಗ ರುಜಿನಗಳು ಬರ್ತಾ ಇದ್ದಾವೆ, ಪ್ರತಿಯೊಬ್ಬರ ಮನೆಯಲ್ಲಿನೂ ಕೂಡ ಔಷಧಿಗಳನ್ನು ಇವತ್ತು ನೋಡ್ತಾ ಇದ್ದೀವಿ. ಹಾಗಿದ್ರೆ ಅದಕ್ಕೆ ಮೂಲ ಕಾರಣ ಅಂತಂದ್ರೆ ನಂದಿ ಸಂಪತ್ತು ಕಸಾಯಖಾನೆಗೆ ಹೋಗಿ ಈ ಭೂಮಿಯ ಸತ್ವನೇ ನಾಶ ಆಗ್ತಾ ಇರುವಂತದ್ದು. ಹಾಗಾಗಿ ಈ ಭಾರತ ದೇಶದ ಸಂಸ್ಕೃತಿಯ ಮೂಲ ಬೇರು ಯಾವುದು ಅಂತಂದ್ರೆ ಈ ನಂದಿ ಕೃಷಿ ಆಗಿರೋದು, ಜೋಡೆತ್ತಿನ ಕೃಷಿ ಆಗಿರೋದು. ಹಾಗಾಗಿ ಅವರ ಪರವಾಗಿ ನಾನು ವಿಜಯಪುರದಿಂದ ಬೆಂಗಳೂರುವರೆಗೆ ಈ ಪಾದಯಾತ್ರೆಯನ್ನ ಹಮ್ಮಿಕೊಂಡಿರೋದಿದೆ. ಇದ್ರ ಹಿಂದೆ ಬಹಳ ಜನರ ಒಂದು ಏನಿದೆ ಬೆಂಬಲ ಇದೆ. ಅಂದ್ರೆ ರೈತರಾಗಿರ್ಬೋದು, ವಿಜ್ಞಾನಿಗಳಾಗಿರ್ಬೋದು, ಅದೇ ರೀತಿ ಕೆಲವೊಂದು ಆ ಮಠಾಧಿಪತಿಗಳಾಗಿರ್ಬೋದು, ಎಲ್ಲರದು ಒಂದು ಇದ್ರ ಬೆಂಬಲ ಇರುವಂತ ಕಾರಣಕ್ಕಾಗಿ ಆ ಶಕ್ತಿಯಿಂದನೇ ನಾ ಅಲ್ಲಿಂದ ಇಲ್ಲಿವರೆಗೆ ಬಂದಿರುವಂತದ್ದು.
ಎಸ್, ಇನ್ನ ವಿಜಯಪುರದಿಂದ ಬೆಂಗಳೂರು ಅಂತ ಹೇಳಿದ್ರೆ ಆ ಕಮ್ಮಿ ಏನಲ್ಲ, ಐನೂರ ಅರವತ್ತು ಕಿಲೋಮೀಟರ್ ಅಂತ ಹೇಳಿದ್ರೆ ಗೊತ್ತೇ ಇರುತ್ತೆ ನಿಮಗೆ. ಈಗ ಸದ್ಯ ಬೆಂಗಳೂರಿನ ಆ ದಕ್ಷಿಣ ಮುಖಿ ಆ ನಂದಿ ತೀರ್ಥ ದೇವಾಲಯದಲ್ಲಿ ಈಗ ಆ ಇರುವಂತದ್ದು. ಅಂದ್ರೆ ಹೇಗಿತ್ತು ಜರ್ನಿ ನಿಮಗೆ, ಅಲ್ಲಿಂದ ಹೇಗಿತ್ತು, ಯಾವ ರೀತಿಯಾಗಿ ನಿಮ್ಗೆ ಸಹಕಾರ ಸಿಕ್ತು ಅನ್ನುವಂಥದ್ದು?
ಆ ನನ್ಗೆ ಒಟ್ಟಾರೆ ಒಂದು ಒಂದೇ ಮಾತಲ್ಲಿ ಹೇಳೋದಾದ್ರೆ ಇಪ್ಪತ್ತೆರಡು ದಿವಸದ ಅನುಭವ ನನಗೆ ಏನ್ ನೀಡಿದೆ ಅಂತಂದ್ರೆ, ಇನ್ನು ಈ ದೇಶವನ್ನ ಹತ್ತು ಬಾರಿ ಸುತ್ತಾಕ್ಬೋದು ಒಂದ್ ರೂಪಾಯಿ ದುಡ್ಡು ಇಲ್ಲಾರ್ದೇನೆ, ಕೇವಲ ನಂದಿ ಹೆಸರು ತೆಗೆದುಕೊಂಡು.
ಓಕೆ.
ಅಷ್ಟೊಂದು ಭಾವನಾತ್ಮಕವಾಗಿ ಏನ್ ಮಾಡಿದಾನೆ ನಂದಿ ಪ್ರತಿಯೊಬ್ಬರು ಹೃದಯದಲ್ಲಿದ್ದಾನೆ ಅನ್ನುವಂಥದ್ದು. ಹಾಗಾಗಿ ನಾವು ಮೊದಲು ಇದನ್ನ ಪ್ರೀ ಪ್ಲಾನ್ ಮಾಡಿರ್ಲಿಲ್ಲ. ಕೇವಲ ಎರಡೇ ದಿನಗಳಲ್ಲಿ ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಅಲ್ಲಿಂದ ಜರ್ನಿ ಪ್ರಾರಂಭ ಮಾಡಿದೀವಿ. ನಾವು ಪ್ರಾರಂಭ ಮಾಡದ ಹೋಗ್ದಾಗೆ ಎಲ್ಲರೂ ಕೂಡ ಸಹಕಾರವನ್ನು ನೀಡಿದಂತವ್ರು ಬಹಳ ಜನ ಇದ್ದಾರೆ. ಇವ್ರು ಅವರು ಅಂತ ಹೆಸರು ಹೇಳಕ್ಕಾಗೋದಿಲ್ಲ, ಅಷ್ಟು ಜನ ಎಲ್ಲರೂ ಸಹಕಾರ ನೀಡಿದಂತ ಕಾರಣಕ್ಕಾಗಿ ನಾನು ಇಪ್ಪತ್ತೆರಡು ದಿವಸದಲ್ಲಿ ತಾವೆಲ್ಲ ನೋಡ್ತಾ ಇದ್ದೀರಿ, ಆರೋಗ್ಯಯುತವಾಗಿ ನಾ ಇಲ್ಲಿ ಬಂದು ತಲುಪಿದ್ದೀನಿ.
ಓಕೆ, ಇಪ್ಪತ್ತೆರಡು ದಿನ ಸುದೀರ್ಘ ನಡೆ, ಒ- ಒಬ್ಬೊಂಟಿಯಾಗಿ ಆ ನಡಿಗೆ ಮೂಲಕ ಬಂದಿರುವಂತದ್ದು. ಆ ನಿಮ್ಮ ಪರಿಕಲ್ಪನೆ ಏನು, ಯಾಕೆ ಈ ಯೋಚನೆ ಬಂತು ನಿಮಗೆ ಅನ್ನುವಂಥದ್ದು?
ಯಾಕೆ ಅಂತಂದ್ರೆ ಈಗ ರಾಜ್ಯ ಮಟ್ಟದ ಒಂದು ಬಸವ ಸಂಸ್ಕೃತಿ ಅಭಿಯಾನ ಅಂತೇಳಿ ಪ್ರಾರಂಭ ಆಗಿದೆ. ಅಂದ್ರೆ ಸರ್ಕಾರನೇ ಅದಕ್ಕೆ ಪ್ರೋತ್ಸಾಹ ನೀಡಿ ಇದು ಮಾಡ್ತಾ ಇರುವಂತದ್ದು. ಒಟ್ಟು ಒಂದು ತಿಂಗಳು ಸೆಪ್ಟೆಂಬರ್ ಒಂದರಿಂದ ಅಕ್ಟೋಬರ್ ಒಂದರವರೆಗೆ ಈ ಒಂದು ಸಂಸ್ಕೃತಿಯ ಮೂಲ ಬೇರನೇ ಅದು ಆಗಿರೋದು, ಯಾವುದು ನಂದಿ ಆಗಿರೋದು, ಬಸವ ತತ್ವದ ಮೂಲ ಬೇರನೇ ನಂದಿ ಆಗಿರೋದು. ಹಾಗಿದ್ರೆ ಈ ಸಂದರ್ಭದಲ್ಲಿ ಜೋಡೆತ್ತಿನ ಕೃಷಿಕರಿಗೆ ಒಂದು ಪ್ರೋತ್ಸಾಹ ನೀಡುವಂತ ಯೋಜನೆಯನ್ನ ಘೋಷಣೆ ಮಾಡಬೇಕು ಅಂತ. ಅಂದ್ರೆ ಜೋಡೆತ್ತಿನ ಕೃಷಿಕರಿಗೆ ಅವರ ಶ್ರಮವನ್ನು ಪರಿಗಣಿಸಿ ಪ್ರತಿ ತಿಂಗಳು ಒಂದು ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡುವಂತ ಒಂದು ಯೋಜನೆಯನ್ನ ಹಿಂದೆ ಘೋಷಿಸಿದ್ರೆ ನಾಳೆನೇ ಏನಾಗ್ತದೆ, ಈ ನಂದಿ ಸಂಪತ್ತು ಏನು ಕಸಾಯಖಾನೆಗೆ ಹೋಗ್ತಾ ಇದೆಯೋ ಅರ್ಧಕ್ಕಿಂತಲೂ ಕಡಿಮೆ ರೈತರ ಮನೆಗೆ ಉಳಿತದೆ ಅನ್ನೋದು. ಅದಕ್ಕೆ ಯಾವುದೇ ರೀತಿಯ ಒಂದು ಬೆಂಬಲ ಮತ್ತು ಯೋಜನೆಗಳು ಮತ್ತು ಕಾನೂನುಗಳು ಇಲ್ಲದೆ ಇರುವಂತ ಕಾರಣಕ್ಕಾಗಿ ಅನಿವಾರ್ಯವಾಗಿ ಇವತ್ತು ರೈತರು ಏನ್ ಮಾಡ್ತಾ ಇದ್ದಾರೆ, ಮಾರಾಟ ಮಾಡ್ತಾ ಇದ್ದಾರೆ. ಆ ಮಾರಾಟ ಮಾಡಿದ್ರೆ ಏನಾಗ್ತಾ ಇದಾವೆ, ಕಸಾಖಾನೆಗೆ ಹೋಗ್ತಾ ಇದ್ದಾರೆ. ನಾನು ವಿಜಯಪುರದಲ್ಲಿ ಇದನ್ನು ಕಣ್ಣಾರೆ ಕಂಡಂತ ಕಾರಣಕ್ಕಾಗಿ ಆ ಇದು ಏನಾಗಿದೆ, ನಾವು ಕಲ್ತಂತವ್ರು, ನಂದು ಎಂ ಎಸ್ ಸಿ ಅಗ್ರಿ ಕೃಷಿ ಪದವೀಧರಾಗಿರೋದು, ಮತ್ತೆ ಆ ಒಂದು ಹತ್ತು ವರ್ಷ ನಾನು ಕೃಷಿ ಅಧಿಕಾರಿ ಅಂತ ಸೇವೆಯನ್ನ ಸಲ್ಲಿಸಿರೋದು, ಇದೆಲ್ಲವೂ ಕೂಡ ವೈಜ್ಞಾನಿಕವಾಗಿ ನನಗೆ ಅರ್ಥ ಆದಂತ ಕಾರಣಕ್ಕಾಗಿ ಇದು ನಮ್ಮ ಅರಿವಿನ ಕೊರತೆಯಿಂದ ಈ ನಂದಿ ಸಂಪತ್ತು ಕಸಾಯಖಾನೆಗೆ ಹೋಗ್ತಾ ಇದೆ. ಅದ್ರ ಜೋಡಿ ನಾವೇನ್ ಮಾಡ್ತಾ ಇದೀವಿ, ಸುಮಾರು ಭಿನ್ನಾಭಿಪ್ರಾಯಗಳನ್ನ ನಾವೇ ಸೃಷ್ಟಿ ಮಾಡ್ಕೋತಾ ಇದೀವಿ. ಹಾಗಾಗಿ ಇದು ಒಟ್ಟಾರೆ ನಾವು ಹೇಳೋದಾದ್ರೆ ಯಾರ ತಪ್ಪುನೂ ಇಲ್ಲ ಇಲ್ಲಿ, ಇದು ಅರಿವಿನ ಕೊರತೆ, ಪ್ರಜ್ಞೆಯ ಕೊರತೆ. ಅಂದ್ರೆ ಇನ್ನೊಂದೇನಿದೆ, ತೈಲ ತತ್ವ ಅಂತ. ತೈಲ ತತ್ವ ಅಂತಂದ್ರೆ ಈ ಪೆಟ್ರೋಲ್ ಡೀಸೆಲ್ ಅದರ ಆಧಾರಿತವಾಗಿ ಯಂತ್ರಗಳಿಗೆ ಸಂಪೂರ್ಣವಾಗಿ ಎಲ್ಲಾನು ಬೆಂಬಲ ಕೊಡ್ತಾ ಇದೆ. ಅಂದ್ರೆ ಅವರಿಗೆ ಯೋಜನೆಗಳಿದಾವೆ. ಅಂದ್ರೆ ನಾಳೆ ನನಗೆ ಟ್ಯಾಕ್ಟ್ರಿ ಬೇಕು, ಅದ್ರ ಸಲಕರಣೆಗಳು ಬೇಕು ಅಂತಂದ್ರೆ ಸಬ್ಸಿಡಿ ಇದೆ ಮತ್ತು ಅದ್ರ ಸಾಲದ ಸೌಲಭ್ಯ ಇದೆ. ಆದ್ರೆ ಜೋಡೆತ್ತು ಕಟ್ಟಿದಂತ ರೈತರಿಗೆ ಇಂಥದ್ದೊಂದು ಯೋಜನೆ ಅದಂತ ಹೇಳಿ ನೋಡೋಣ, ಯಾವುದೂ ಇಲ್ಲ. ಹಾಗಿದ್ರೆ ಎತ್ತು ಉಳಿಯಕ್ ಸಾಧ್ಯತೆ ಇಲ್ಲ ಅಂದಾಗ ಅದ್ರ ದೇಸಿ ಗೋಗಳು ಉಳಿಯಕ್ ಸಾಧ್ಯತೆ ಇಲ್ಲ. ಹಾಗಾಗಿ ಜಗತ್ತಿನ ಎಲ್ಲಾ ಶಿವಾಲಯಗಳಲ್ಲಿಯೂ ಕೂಡ ನನ್ ಲಿಂಗದ ಮುಂದೆ ನಂದಿಯನ್ನೇ ಸ್ಥಾಪನೆ ಮಾಡಿದ್ದಾರೆ. ಯಾಕೆ? ಇದು ಸಮಾಜದ ಮುಂದೆ ಇಡುವಂತ ಒಂದು ಮೂಲ ಪ್ರಶ್ನೆ. ಯಾಕೆ ಇಟ್ಟಿದ್ದಾರೆ? ಯಾಕೆ ಅಂದ್ರೆ ನಂದಿ ಉಳಿದ್ರೆ ಮಾತ್ರ ನಾವು ಮುಂದೆ ಹೋಗಕ್ ಸಾಧ್ಯ ಅದ ಅಂತ. ಈಗ
ವೈಜ್ಞಾನಿಕ ವೈಜ್ಞಾನಿಕ ಚಿಂತನೆ ಆಗ್ಲೂ ಕೂಡ ಆ, ಅಂದ್ರೆ ಅವಾಗಿಂದನೂ ಕೂಡ ಆ ಬಂದಿತ್ತು. ಹಾಗಾಗಿ ಆ ದೇವರ ಮುಂದೆ ಆ ವಿಶೇಷವಾಗಿ ಆ ಶಿವ ಶಿವನ ದೇವಾಲಯದ ಮುಂದೆ ನಂದಿ ಆ, ಇರುವಂತದ್ದು ಆ, ಅದನ್ನು ಕೂಡ ನೀವು ಉಲ್ಲೇಖ ಮಾಡಿದ್ರಿ. ಕೆಲವೊಂದು ನಾವು ವಿಚಾರಗಳ ಬಗ್ಗೆ ನಾನು ನೋಡ್ತಾ ಇದ್ದೆ. ಈಗ ಬೆಂಗಳೂರಿಗೆ ಬ- ಬಂದಿದ್ದೀರಿ ನೀವು ಸದ್ಯ. ಈಗ ಆ ದಕ್ಷಿಣಮುಖಿ ಆ ನಂದೀಶ್ವರ ದೇವಸ್ಥಾನದ ಮುಂದೆ ಇದ್ದೀರಿ. ಈಗ ಆ ಬಸವರಾಜ್ ಅವರು ಬಿರಾದಾರ್ ಅವರ ಮುಂದಿನ ಕಾರ್ಯಕ್ರಮ ಏನು ಬೆಂಗಳೂರಿನಲ್ಲಿ ಅನ್ನುವಂಥದ್ದು?
ಈ- ಈಗ ನಾನು ದಕ್ಷಿಣ ಮುಖ ನಂದಿ ತೀರ್ಥ ಕಲ್ಯಾಣ ಕ್ಷೇತ್ರ ಇದು ಬಹಳ ವಿಶೇಷವಾಗಿರುವಂತದ್ದು. ಇದನ್ನು ಕೂಡ ಏನ್ ಸೂಚಿಸ್ತದೆ ಅಂತಂದ್ರೆ ಆ ಈ ನಂದಿ ಮೇಲೇನೆ ಭವಿಷ್ಯ ಆದ ಅನ್ನುವಂಥದ್ದು. ಇದೇ ನಾಲ್ಕೈದು ನೂರು ವರ್ಷದ ಹಿಂದೆ ಇದು ಸ್ಥಾಪನೆ ಮಾಡಿರೋದು. ಆ ಸಂದರ್ಭದಲ್ಲಿ ಈ ಒಂದು ಬಸವ ತತ್ವಕ್ಕೆ ಪೆಟ್ಟು ಬೀಳಂತ ಸಂದರ್ಭದಲ್ಲಿ ಈ ರೀತಿ ಸುಮಾರು ದೇವಸ್ಥಾನಗಳು ನಿರ್ಮಾಣ ಆಗಿರೋದು. ಅದೇ ರೀತಿ ಬಸವನಗುಡಿಯ ಶ್ರೀ ಬಸವೇಶ್ವರ ದೇವಸ್ಥಾನವನ್ನು ಕೂಡ ನಿರ್ಮಾಣ ಆಗಿದ್ದು ಅದೇ ಸಂದರ್ಭದಲ್ಲಿ. ಹಾಗಾಗಿ ನಾವು ಮರ ಮರಳಿ ಏನ್ ಮಾಡ್ಬೇಕಾಗಿದೆ, ನಂದಿ ಆಧಾರಿತವಾಗಿ ನಾವು ಒಗ್ಗೂಡ್ಬೇಕಾಗಿದೆ. ಹಾಗೆ ನಂದಿಗಾಗಿನೇ ನಾವು ಮತ ಮೀಸಲಿಡಬೇಕು ಅಂತ. ಯಾರೆಲ್ಲ ಇವತ್ತು ನಾವು ರೈತರು ಅಂತೀವಿ, ನಂದಿಗಾಗಿ ಮೀಸಲಿಡ್ಬೇಕು ಮತ. ಯಾರು ಇವತ್ತು ವೀರಶೈವರು ಅಂತಾರೆ, ನಂದಿಗಾಗಿ ಮತ ಮೀಸಲಿಡ್ಬೇಕು. ಯಾರು ಲಿಂಗಾಯತ್ ಅಂತಾರೆ, ಅವರು ನಂದಿಗಾಗಿ ಮತ ಮೀಸಲಿಡಬೇಕು. ಯಾರು ಹಿಂದೂ ಅಂತಾರೆ, ನಂದಿಗಾಗಿ ಮತ ಮೀಸಲಿಡಬೇಕು. ಯಾರು ಸನಾತನಿಗಳಂತಾರೋ ಅವರು ನಂದಿಗಾಗಿ ಮತ ಮೀಸಲಿಡಬೇಕು. ಯಾರು ಭಾರತೀಯ ಮುಸ್ಲಿಮ್ರಂತಾರೋ ಅವರು ಕೂಡ ನಂದಿಗಾಗಿ ಮತ ಮೀಸಲಿಡಬೇಕು. ಯಾರು ಭಾರತೀಯ ಕ್ರಿಶ್ಚಿಯನ್ ಅಂತಾರೋ ಅವರು ಕೂಡ ನಂದಿಗಾಗಿ ಮತವನ್ನ ಮೀಸಲಿಡಬೇಕು ಅನ್ನೋದು ಇದು ಸಂದೇಶ ನಿಮ್ಗೆ ಹೇಳ್ತಾ ಇರೋದು. ಈ ನಂದಿಗಾಗಿ ಮತ ಮೀಸಲಿಟ್ಟು ಅದಕ್ಕೆ ಪೂರಕವಾಗಿ ಕಾನೂನು ಯೋಜನೆಯನ್ನ ತಂದು ಆ ಸಂಪತ್ತನ್ನ ನಾವು ಹೆಚ್ಚಿಗೆ ಮಾಡಿದೀವಿ ಅಂತಂದ್ರೆ ಭೂಮಿಗೆ ಸತ್ವ ಬರ್ತದೆ, ಅದು ಪಂಚಮಹಾಭೂತಗಳು ಉಳಿತದೆ, ಅಂದ್ರೆ ಪ್ರಕೃತಿ ಜೀವಂತವಾಗಿ ಉಳಿತದೆ. ಅದ್ರ ಭಾಗವಾದಂತ ಇವನು ಕೂಡ ನಾವು ಜೀವಂತವಾಗಿ ಉಳಿತೀವಿ ಅನ್ನುವಂಥದ್ದು. ಇತ್ತೀಚೆಗೆ ನೀವು ನೋಡಿದ್ರಿ, ಆ ಸುಮಾರು ಹಾರ್ಟ್ ಅಟ್ಯಾಕ್ಗಳದು. ಅದರಲ್ಲಿ ಸರ್ಕಾರಕ್ಕೆ ಸಲ್ಲಿಸಿದಂತ ವರದಿ ಪ್ರಕಾರ ಎಂಟರಿಂದ ಹತ್ತು ಜನರು ಈ ಆಟೋ ಡ್ರೈವರ್ಸು ಮತ್ತು ಕ್ಯಾಬ್ ಡ್ರೈವರ್ಸಿಗೆ ಹಾರ್ಟ್ ಅಟ್ಯಾಕ್ ಆಗಿರೋದು. ಯಾಕಾಯ್ತು ಹೇಳಿ? ಯಾಕಂತಂದ್ರೆ ಅದು ತೈಲ ತತ್ವ, ಅಂದ್ರೆ ಈ ಒಂದು ಪೆಟ್ರೋಲ್ ಡೀಸೆಲ್ ಆಧಾರಿತ ಹೊಗೆಗೆ ಏನ್ ಬರ್ತದೆ ಅದ್ರ ಹತ್ರ ಇದ್ರು ಅಂತ. ನಾನೀಗ ಹೇಳ್ತಾ ಇದ್ದೀನಿ, ಬೆಂಗಳೂರಿಗೆ ಬಂದು ಒಂದು ನೂರ್ ಜನ ಆಟೋ ಡ್ರೈವರ್ಸ್ ಒಂದ್ ಕಡೆ, ಇನ್ನೊಂದ್ ನೂರ್ ಜನ ಜೋಡೆತ್ ಕಟ್ಟಿದಂತ ರೈತ, ಇಬ್ಬರು ಆರೋಗ್ಯ ಪರೀಕ್ಷೆ ಮಾಡ್ಬಿಡೋಣ, ಯಾರ ಆರೋಗ್ಯ ಚೆನ್ನಾಗಿರ್ತದ ನೋಡಿ. ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಜೋಡೆತ್ ಕಟ್ಟಿದಂತ ರೈತರ ಆರೋಗ್ಯ ಚೆನ್ನಾಗಿರ್ಲೇಬೇಕು. ಹಾಗಿದ್ರೆ ಇವ್ರು ಬಿಟ್ಟು ಏನ್ ಜೋಡೆತ್ ಕಟ್ಟಕ್ ಆಗೋದಿಲ್ಲ. ಆದ್ರೆ ಅಟ್ಲೀಸ್ಟ್ ಏನ್ ಮಾಡ್ಬೋದು, ಅದ್ರ ಉತ್ಪನ್ನಗಳದಾವ ಸಾಕಷ್ಟು. ಒಂದು ಶಾಂಪೂ ಇದೆ, ಅದೇ ರೀತಿ ಮೈಗೆ ಹಚ್ಕೊಳ್ಳುವಂತ ಒಂದು ಪಂಚ ಪಂಚಗವ್ಯ ಸೋಪ್ ಇದೆ.
ಸಾಬೂನು.
ಈ ರೀತಿ ಸುಮಾರು ಒಂದ್ ಇಪ್ಪತ್ತರಿಂದ ಮೂವತ್ತು ಏನಿದಾವೆ ಅದರ ಉತ್ಪನ್ನಗಳಿದಾವೆ. ಇವತ್ತು ನಾ ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ನನಗೆ ದೊಡ್ಡ ಶಕ್ತಿ ನೀಡಿದ ಶಾಂಪೂ. ಅದನ್ನು ಉಪಯೋಗ ಮಾಡಿದ್ರೆ ಅದೊಂದ್ ರೀತಿ ಕವಚ ಇದ್ದಂಗೆ ನನಗೆ. ಆ ರೀತಿ ಕೆಲಸ ಮಾಡಿದೆ ನಿಮ್ಗೆ ಹೇಳ್ಬೇಕಾದ್ರೆ. ಆ ಕನ್ನೇರಿ ಮಠದಲ್ಲಿ ಅದು ಒಂದು ಶಾಂಪೂ ತಯಾರು ಮಾಡಿದ್ದಾರೆ ಅದರದ್ದು.
ಓಕೆ
ಈ ರೀತಿ ಎಲ್ಲರೂ ಬಳಕೆ ಮಾಡಂಗ ಆಗ್ಲಿ ಅಂತ ಅಟ್ಲೀಸ್ಟ್ ಈ ಒಂದು ಕ್ಯಾಬ್ ಡ್ರೈವರ್ಸ್, ಆಟೋ ಡ್ರೈವರ್ಸಿಗೆ ಅವ್ರಿಗೆ ಏನ್ ಮಾಡೋದು, ಒಂದು ಸಬ್ಸಿಡಿ ರೂಪದಲ್ಲಿ ಅಂತ ಒಂದು ವಸ್ತುಗಳನ್ನು ಕೊಟ್ವಿ ಅಂತಂದ್ರೆ ಅವ್ರ ಆರೋಗ್ಯನೂ ಕೂಡ ವೃದ್ಧಿ ಆಗ್ತದೆ. ಅದೇ ರೀತಿ ಅವ್ರ ಬಿಸ್ನೆಸ್ ಕೂಡ ನಡೀತದೆ, ರೈತರಿಗೂ ಕೂಡ ಅನುಕೂಲ ಆಗುತ್ತೆ. ಈ ನಿಟ್ಟಿನಲ್ಲಿ ಯಾವ್ದು ಯಾವುದು ಜೀವಂತಿಕೆಯನ್ನು ಹೆಚ್ಚಿಗೆ ಮಾಡ್ತದೋ ಆ ನಿಟ್ಟಿನಲ್ಲಿ ಬಿಸ್ನೆಸ್ಗಳು ಬರಬೇಕಾಗಿದೆ, ಅದರಲ್ಲಿ ಹೂಡಿಕೆಗಳಾಗಬೇಕಾಗಿದೆ ಅನ್ನುವಂಥದ್ದು ವಿಚಾರಗಳನ್ನ ತಿಳಿಸೋದಿದೆ. ಒಂದೇದೇನು ಮತ ನೀಡಬೇಕು ಅನ್ನೋದು. ಮತ ನೀಡಿದ್ರೆ ಅವ್ರು ಯೋಜನೆ ತರಕ್ ಸಾಧ್ಯತೆ ಇದೆ. ನಾವು ಯಾವುದಕ್ಕೂ ಮತ ನೀಡಿ ನಮಗೆ ಯೋಜನೆ ತುಂಬರಿ ಅಂದ್ರೆ ಅವ್ರ ತರಕ್ ಹೇಗೆ ಸಾಧ್ಯತೆ? ಹಾಗಾಗಿ ಇವತ್ತು ನಾಯಕರು ನಾ ಯೋಜನೆ ತರ್ತೀನಿ ಅಂತ ಮುಂದ್ಬರ್ಬೇಕು, ಇವ್ರು ಮತ ಕೊಡ್ತೀನಿ ಅಂತ ಮುಂದುವರ್ಬೇಕು. ಎರಡನೇದ್ದು ಈ ವಸ್ತುಗಳನ್ನ ಬಳಕೆ ಮಾಡ್ಬೇಕು. ನಂದಿ ಸುಮ್ನೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದ್ ಬಂದ್ರೆ ಯಾ ನಂದಿ ಯಾ ಶಿವನು ನಮಗ್ ಕಾಪಾಡೋಕ್ ಸಾಧ್ಯತೆ ಇಲ್ಲ. ನಾವ್ ಏನ್ ಮಾಡ್ಬೇಕು, ಅವ್ನ ಹತ್ರ ಮಾಡ್ಕೋಬೇಕು, ಒಂದ್ ಮತ ನೀಡ್ಬೇಕು, ಒಂದು ವಸ್ತುಗಳನ್ನ ಉಪಯೋಗ ಮಾಡಕ್ಕೆ ನಾವು ಪ್ರಯತ್ನ ಮಾಡ್ಬೇಕು ಅಂತ ಈ ಸಂದೇಶವನ್ನ ನಾವು ಮುಂದಿನ ದಿನಗಳಲ್ಲಿ ನಂದಿಯಿಂದ ನಾವೆಲ್ಲರೂ ಒಂದು ಅನ್ನುವಂತ ಒಂದು ಬ್ಯಾನರ್ ಅಡಿಯಲ್ಲಿ ಎಷ್ಟು ಸಾಧ್ಯತೆ ಇದೆಯೋ ನಾವು ಬೇರೆ ಬೇರೆ ಒಂದು ಮಠಗಳಲ್ಲಿ ಮಂದಿರಗಳ ಮುಖಾಂತರ ಇದನ್ನ ಸಂದೇಶ ನೀಡಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ ಆಗಿರೋದು. ಈಗಾಗಲೇ ನಾನು ಆ ನೆಲಮಂಗದಲ್ಲಿರುವಂತಹ ಶ್ರೀ ಬಸವಣ್ಣ ದೇವರ ದೇವಸ್ಥಾನ ಮಠ, ಬಸವಣ್ಣ ದೇವರ ಮಠದಲ್ಲಿ ಆ ಪೂಜ್ಯರು ಆ ಆ ಒಂದು ಮಠದ ಪೂಜ್ಯರು ಸುಮಾರು ಒಂದು ಹತ್ತು ಹದಿನೈದು ದೇಶಿ ಆಕಳುಗಳನ್ನ ಕಟ್ಟಿದ್ದಾರೆ.
ಓಕೆ
ನನಗೆ ವಿಚಿತ್ರ ಆಯ್ತು ನೋಡಿ, ಬಹಳ ಖುಷಿ ಆಯ್ತು, ಆನಂದ ಆಯ್ತು.
ಓಕೆ
ಅವರು ನನ್ನ ನಮ್ಮಲ್ಲಿ ನೀವು ಒಂದು ನಾಲ್ಕೈದು ನೂರು ಮಕ್ಳು ಕಲಿತಾ ಇದ್ದಾರೆ, ನೀವು ಎಲ್ಲರಿಗೆ ಸಂದೇಶ ಬಂದು ನೀಡಬೇಕು ಹೊಳ್ಳಿ ಹೋಗಾಗ ಅಂತ ಹೇಳಿದ್ರು.
ಹಾಗಿದ್ರೆ ಇದು ಅರಿವಿನ ಕೊರತೆಯಿಂದ, ಪ್ರಜ್ಞೆ ಕೊರತೆಯಿಂದ ಏನಾಗಿದೆ, ಅದು ಹಿಂದುಳಿತಾ ಇದೆ. ಹಾಗಾಗಿ ಇದು ಪ್ರಜ್ಞೆ ಮೂಡಿಸ್ಬೇಕಾಗಿದೆ, ಪ್ರತಿಯೊಬ್ಬರು ಜವಾಬ್ದಾರಿ ಅನ್ನೋದು. ಆ ನಿಟ್ಟಿನಲ್ಲಿ ತಾವು ಒಬ್ರು ಮಾಧ್ಯಮ ಮಿತ್ರರಾಗಿ ಸುಮಾರು ನನ್ಗೆ ಒಂದ್ ಗಂಟೆ ನೀವು ಕಾಯ್ದಿದ್ರಿ ಅಲ್ಲ, ಒಂದಲ್ಲ ಎರಡು ಗಂಟೆ ಇಲ್ಲಿ ಕಾಯ್ದು ಇವತ್ತು ಕರ್ನಾಟಕ ಟಿವಿಯವರು ಎಷ್ಟು ಪ್ರೀತಿಯಿಂದ ಈ ವಿಚಾರವನ್ನ, ಯಾಕಂದ್ರೆ ಒಳಗ್ ಬಂದ್ರೇನೆ ಹೊರಗೆ ಬರ್ತದೆ, ನಾವು ಇದ್ರ ಜೋಡಿ ಜೋಡಣೆ ಆಗ್ಬೇಕು ಅಂತ.
Yes yes yes
ಈ ನಿಟ್ಟಿನಲ್ಲಿ ಮಾಧ್ಯಮ ಮಿತ್ರರು ಬರ್ಬೇಕು ಅನ್ನುವಂಥದ್ದು ನನ್ನ ವಿಚಾರ ಆಗಿರೋದು. ಯಾರೇ ಮಾಧ್ಯಮ ಮಿತ್ರರು ಈ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿ ನಂದಿ ಉಳಿಸ್ಬೇಕು ಅಂತೇಳಿ ನ್ಯೂಸ್ ಮಾಡಿದ್ರು ಕೂಡ ಯಾರೇ ಆಗಿರ್ಲಿ ಅವ್ರಿಗೆ ಒಳ್ಳೆ ಭವಿಷ್ಯ. ಜೋಡೆತ್ತ ಕಡೆ ಅಂತ ರೈತಗೆ ಒಳ್ಳೆ ಭವಿಷ್ಯ ಅದ, ಅವ್ನು ಉಳಿಸ್ನಿ ಅಂತ ಯೋಜನೆ ತರೋಂಗ್ ಒಳ್ಳೆ ಭವಿಷ್ಯ ಅದ. ಇಲ್ಲ ಅದೇ ಆ ಬಿಸ್ನೆಸ್ ಡೆವಲಪ್ ಮಾಡ್ತೀನಿ ಅಂದ್ರೆ ಬಿಸ್ನೆಸ್ ಮಾಡೋರಿಗೆ ಒಳ್ಳೆ ಭವಿಷ್ಯ ಅದ. ಮತ್ತು ಈ ವಿಚಾರವನ್ನ ನಾನು ಬೇರೆಯವ್ರಿಗೆ ತಲುಪಿಸ್ತೀನಿ ಅಂತೇಳಿ ಯಾರು ಬರ್ತಾರೆ ಅವರಿಗೂ ಕೂಡ ಖಂಡಿತ ಒಳ್ಳೆ ಭವಿಷ್ಯ ಇದೆ. ಇದ್ರ ಬಗ್ಗೆ ಇದ್ರ ಬಗ್ಗೆ ಯಾವ ಸಂಶಯನೂ ಇಲ್ಲ. ನಾ ಇದನ್ನ ವೈಜ್ಞಾನಿಕವಾಗಿ ಹೇಳ್ತಾ ಇದ್ದೀನಿ, ನಾ ಯಾವ್ದೋ ದೇವ್ರು ಹಿಂಗ್ ಮಾಡ್ತಾನೆ ಅಂತ ಹೇಳ್ತಾ ಇಲ್ಲ ಅಂತಂದ್ರೆ ಮೂಢನಂಬಿಕೆ ಇಲ್ಲ.
ಮೂಢನಂಬಿಕೆ ಇಲ್ಲ,
ಯಾಕಂದ್ರೆ ಮುಂದಿನ ಅವಶ್ಯಕತೆ ತಾನೇ ಸೃಷ್ಟಿ ಆಗ್ತದೆ. ನಾ ಇವತ್ತು ಮಾತಿನಿಂದ ಹೇಳ್ತಾ ಇದ್ದೀವಿ, ಮುಂದೆ ಹೋಗಿದ್ರು ಸೃಷ್ಟಿ ಸುಮಾರು ಏನ್ ಮಾಡ್ತದೆ, ವಿಕೋಪಗಳ ಮುಖಾಂತರ, ಪ್ರಕೃತಿ ವಿಕೋಪಗಳ ಮುಖಾಂತರ ಪೆಟ್ಟು ನೀಡಿ ಇದನ್ನ ತಿಳಿಸ್ತದೆ. ಹಾಗಾಗಿ ಮೊದಲೇ ನಾವು ಎಚ್ಚೆತ್ತುಕೊಳ್ಬೇಕಾಗಿದೆ ಅನ್ನುವಂಥದ್ದನ್ನ ತಿಳ್ಸಕ್ ನಾವು ಇಲ್ಲಿ ಬಂದಿರೋದು.
ಎಸ್ ಓಕೆ, ಇನ್ನ ಯುವ ಪೀಳಿಗೆಗೆ ನೀವು ಏನ್ ಹೇಳ್ತೀರಿ? ನಂದಿ ತತ್ವವನ್ನ ಉಳಿಸುವಂತ ನಿಟ್ಟಿನಲ್ಲಿ ಒಂದು ಕಡೆ ಹೋರಾಟವನ್ನ ಮಾಡ್ತಿದ್ರಿ, ಒಂಟಿಯಾಗಿ ಕಾಲ್ನಡಿಗೆ ಬಂದಿದ್ದೀರಿ ನೀವು. ಯುವಕರಿಗೆ ಏನ್ ಸಂದೇಶ ಕೊಡ್ತೀರಾ ಅಂತ? ಯಾಕಂದ್ರೆ ಯುವಕರು ಅದನ್ನ ಅಳವಡಿಸ್ಕೊಂಡ್ರ ಅಳವಡಿಸ್ಕೊಂಡ್ರೆ ಮುಂದಿನ ಪೀಳಿಗೆಗೆ ಅದು ಮುಂದುವರಿದು ಬೆಳವಣಿಗೆ ಆಗುವಂತದ್ದು, ಅದನ್ನ ಅನುಷ್ಠಾನ ಮಾಡ್ಕೊಂಡು ಎಲ್ರು ಕೂಡ ಅದನ್ನ ಅನುಸರಿಸ್ತಾರೆ ಅನ್ನುವಂಥದ್ದು. ಯುವಕರಿಗೆ ಏನ್ ಸಂದೇಶ ಕೊಡ್ತೀರಾ?
ಯುವಕರಿಗೆ ನಾನು <clears throat> ಮುಖ್ಯವಾಗಿ ಒಂದು ಸಂದೇಶ ನೀಡೋದು, ಕೇವಲ ನಾವು ಪುಸ್ತಕಗಳಿಂದನೇ ನಮ್ಮ ಬದುಕನ್ನ ನಿರ್ಮಾಣ ಮಾಡ್ಕೊಳಕ್ ಆಗೋದಿಲ್ಲ. ಹಾಗಾಗಿ ನಾವು ವಾಸ್ತವಿಕ ಹತ್ರ ಬರಬೇಕು. ಮುಂದಿನ ಏನ್ ಸಮಸ್ಯೆಗಳದಾವೋ ಅದಕ್ಕೆ ನಾವು ಉತ್ತರ ಆದ್ವಿ ಅಂತ ನಮ್ಗೆ ಒಳ್ಳೆ ಭವಿಷ್ಯ ಅದೇ ಅದಂತ. ಹಾಗಾಗಿ ಇವತ್ತು ಮುಂದಿನ ಭವಿಷ್ಯ ನಂದಿ ಮ್ಯಾಗ ನಿಂತದ ಅಂತಂದ್ರೆ ಅದಕ್ಕೆ ಪೂರಕವಾಗಿ ನಾ ಏನಾದ್ರೂ ಈ ಒಂದು ಕೃಷಿಯಲ್ಲಿ ಏನಾದ್ರೂ ತೊಡಗಕ್ ಸಾಧ್ಯತೆ ಇದೆಯಾ, ಆ ನಿಟ್ಟಿನಲ್ಲಿ ಮೊದಲನೇ ಯೋಜನೆ. ಇದರ ಆಧಾರಿತವಾಗಿ ನಾ ಏನಾದ್ರೂ ಬಿಸ್ನೆಸ್ ಮಾಡ್ಕೊಳಕ್ ಸಾಧ್ಯತೆ ಇದೆ, ಅದ್ರ ಬಗ್ಗೆ ಒಂದು ವಿಚಾರ ಮಾಡುವಂಥದ್ದು. ಹಾಗಾಗಿ ಕೇವಲ ನನ್ಗೆ ನೌಕರಿ ಬೇಕು ನೌಕರಿ ಬೇಕು ಅಂತೇಳಿ ಸುಮಾರು ಕಾಂಪಿಟೇಟಿವ್ ಎಕ್ಸಾಮ್ ಓದೋದು, ಎಷ್ಟೋ ಲಕ್ಷಾಂತರ ಜನ ಇವತ್ತು ಅದಕ್ಕೇನೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೋತಾ ಇದ್ದಾರೆ. ಎಲ್ಲರಿಗೂ ನೌಕರಿ ಅಂಕ ಸಿಗಕ್ ಸಾಧ್ಯತೆ ಇಲ್ಲ. ಹಾಗಾಗಿ ನಾವು ಎಷ್ಟೇ ಪ್ರಯತ್ನ ಮಾಡಿದ್ರು ಅದ್ರಾಗ ಐದರಿಂದ ಆರು ಪರ್ಸೆಂಟೇಜ್ ಜನಕ್ಕೆ ಅಷ್ಟೇ ಸಿಗೋದು. ಹಾಗಾಗಿ ಇದನ್ನ ನಂದಿಯಿಂದ ಬೆನ್ನತ್ತಿದ್ರೆ ಎಲ್ಲರಿಗೂ ಕೂಡ ಏನಿದೆ ಒಳ್ಳೆ ಬದುಕಿದೆ ಅನ್ನುವಂಥದ್ದನ್ನ ನಾ ಯುವಕರಿಗೆ ಹೇಳ್ತಾ ಇರುವಂತದ್ದು. ಮುಂದೆ ಮುಂದಿನ ಭವಿಷ್ಯ ಅವ್ರ ಮೇಲೆ ನಿಂತಿರೋದು.
ಓಕೆ, ಇನ್ನ ಬಿಸ್ನೆಸ್ ಮಾಡ್ಬೋದು ಅನ್ನೋಗಿದ್ರೆ ಯಾವ ರೀತಿಯಾಗಿ ಬಿಸ್ನೆಸ್ ಮಾಡ್ಬೋದು, ಯಾವ ರೀತಿಯಾಗಿ ತಮ್ಮ ಭವಿಷ್ಯನ ನಿರ್ಧಾರ ಮಾಡ್ಕೊಳ್ಬಹುದು, ನಂದಿ ತತ್ವದಲ್ಲಿ ಯುವಕರು ಹೇಗೆ ಬಿಸ್ನೆಸ್ ಮಾಡ್ಬೋದು ಅಂತ?
ಆ ಮೊದಲನೇದಾಗಿ ನಂದಿಯ ಏನ್ ಮಾಡೋದು, ಸಗಣಿ ಮತ್ತು ಗಂಜಲ ಆಧಾರಿತವಾಗಿ ಸುಮಾರು ಉತ್ಪನ್ನಗಳನ್ನ ತಯಾರು ಮಾಡ್ಬೋದ್ರಿ, ಅದ್ರ ಮುಖಾಂತರ ಮಾಡ್ಬೋದು. ಇನ್ನೊಂದು ಏನಿದೆ ಒಳ್ಳೆ ಅವಕಾಶ ಏನು ಅಂದ್ರೆ ವಿದ್ಯುತ್ ತಯಾರಿ ಮಾಡ್ಬೋದು ನಂದಿ ಆಧಾರಿತವಾಗಿ. ಜೋಡೆತ್ತುಗಳನ್ನ ಕಟ್ಟಿ ಇವತ್ತು ನಾವು ವಿಂಡ್ ಮಿಲ್ಸ್ ಅಂತ ನಾವ್ ಏನ್ ಹೇಳ್ತಾ ಇದೀವಿ, ವಿಂಡ್ ಮಿಲ್ಸ್ ತರಾನೇ ಇದ್ರದ್ದೊಂದು ಮಿಲ್ ಮಾಡುವಂತ ನಂದಿ ಮಿಲ್ಗಳನ್ನ.
ಓಕೆ
ಇದು ಏನ್ ಮಾಡ್ತದೆ, ಸುತ್ತಲೂ ಗಾಣ ನೋಡ್ತಿದ್ರಲ್ಲ ನೀವು ಮೊದಲು, ಅದೇ ರೀತಿ ಗಾಣ ತರಾನೇ ಇದು ಸುತ್ತ ಹಾಕ್ತು. ದಿವಸ ಒಂದ್ ನಾಲ್ಕೈದು ಗಂಟೆ ಅಂದ್ರೆ ಇಂತಿಷ್ಟು ಯೂನಿಟ್ ಉತ್ಪಾದನೆ ಮಾಡ್ತು. ಆ ವಿದ್ಯುತ್ತನ್ನ ಮಾರಾಟ ಮಾಡಿ ಏನ್ ಮಾಡೋದು, ಉಪಜೀವನ ಮಾಡ್ಕೊಳ್ಳೋದು. ಕೇವಲ ಅದು ವಿದ್ಯುತ್ ಅಟ್ಟೆ ತಯಾರು ಮಾಡೋದಿಲ್ಲ, ಸಗಣಿ ಕೊಡ್ತದೆ ಮತ್ತು ಉಳ್ಕಿದೆಲ್ಲ ನಿಸರ್ಗವನ್ನೇ ಅದು ಜೀವಂತವಾಗಿರ್ತದೆ. ಇದು ಒಂದನೇದು ವಿದ್ಯುತ್ ತಯಾರಿ ಮಾಡುವಂಥದ್ದು. ಇದಕ್ಕೆ ಏನ್ ಮಾಡ್ಬೇಕು, ಸರ್ಕಾರ ಪ್ರೋತ್ಸಾಹ ನೀಡಬೇಕು ಅನ್ನುವಂಥದ್ದು. ಇನ್ ಎರಡನೇ ಅಂಶ ಏನು ಅಂತಂದ್ರೆ ಬಯೋಗ್ಯಾಸ್. ಇವತ್ತು ನಮ್ಮ ಮನೆ ಅಡಿಗೆ ಮನೆಗಳೆಲ್ಲ ಎದರಿಂದ ನಡೀತಾ ಇದಾವೆ?
ರಷ್ಯಾ ಮತ್ತು ಇರಾನ್ಲಿಂದ ಬರುವಂತಹದ್ದು ಪೆಟ್ರೋಲಿಯಂ ಗ್ಯಾಸ್ ಮುಖಾಂತರ. ಅದು ಏನಾದ್ರೂ ಅಲ್ಲಿ ನಿಂತು ಅಂತ ತಿಳ್ಕೊಳ್ಳ ನಮ್ಮ ಮನೆ ಎಲ್ಲಾ ಅಡಿಗೆ ಮನೆಗಳು ನಿಂದಿರ್ತಾವೆ, ಹೌದ್ರಿ? ಆದ್ರೆ ಇವತ್ತು ಹೆಂಗಿದೆ ಅಂತಂದ್ರೆ ಟೆಕ್ನಾಲಜಿ ಇಷ್ಟು ಡೆವಲಪ್ ಆಗಿದೆ, ನಮ್ಮ ಗ್ರಾಮಗಳಲ್ಲಿನೇ ನಾವು ಏನ್ ಮಾಡ್ಬೋದು, ಗ್ಯಾಸ್ ಉತ್ಪಾದನೆ ಮಾಡ್ಬೋದು. ಈ ಬಯೋಗ್ಯಾಸ್ ಮಾಡಿ ಸಿಲಿಂಡರ್ ಅನ್ನ ನಾವು ಬೇರೆ ದೇಶಕ್ಕೆ ನಾವು ಏನ್ ಮಾಡ್ಬೋದು, ರಫ್ತು ಮಾಡ್ಬೋದು. ಅಂತ ಸಾಮರ್ಥ್ಯ ನಮ್ಮ ದೇಶದಲ್ಲಿ ಅದ, ನಮ್ಮ ನಮ್ಮ ಗ್ರಾಮೀಣ ಜನರಲ್ಲಿ. ಹಾಗಾಗಿ ಏನಾಗ್ಬೇಕಾಗಿದೆ, ಆ ತಂತ್ರಜ್ಞಾನಗಳು ಗ್ರಾಮ ಮಟ್ಟಕ್ಕೆ ಹೋಗ್ಬೇಕಾಗಿದೆ. ನಾವೆಲ್ಲೋ ಅವಲಂಬಿಸಿ ನಾಲ್ಕೈದು ಸಾವಿರ ಕಿಲೋಮೀಟರ್ ಅವಲಂಬಿಸಿ ನಾವು ಎಲ್ಲಾನು ಜೀವನ ಕಟ್ಕೋತೀವಿ ಅಂದ್ರೆ ಅದು ಸಾಧ್ಯ ಇಲ್ಲ ಅನ್ನುವಂಥದ್ದು. ಹಾಗಾಗಿ ಇದು ಅದು ಮತ್ತು ಏನಿದೆ ನಿಸರ್ಗಕ್ಕೆ ವಿರುದ್ಧವಾದಂಥದ್ದು ತೈಲ ತತ್ವ ಅನ್ನುವಂಥದ್ದು, ಅದು ನಾಶ ಮಾಡ್ಕೋತಾನೆ ಹೋಗ್ಬಿಡ್ತಾರೆ. ಇವತ್ತು ಅರವತ್ತು ಪ್ರತಿಶತ ಕರ್ನಾಟಕದ ಭೂಮಿ ಇವತ್ತು ನಾಶ ಆಗೋಕ್ ಮೂಲ ಕಾರಣ ಅಂದ್ರೆ ಅದೇ. ಅಂದ್ರೆ ನಾವು ತೈಲ ತತ್ವ ಆಧಾರಿತವಾಗಿ ಎಲ್ಲಾನು ಕೂಡ ಏನ್ ಮಾಡ್ತಾ ಇದೀವಿ, ಯಂತ್ರಗಳ ಆಧಾರಿತವಾಗಿನೇ ನಾವು ಉಳುಮೆ ಮಾಡೋದು, ಮತ್ತೆ ಈ ರಾಸಾಯನಿಕಗಳನ್ನ ಬಳಕೆ ಮಾಡುವಂಥದ್ದು. ನಾವೇನಾದ್ರೂ ಇವರಿಗೆ ಜೋಡೆತ್ತು ಕಟ್ಟಿದಂತ ರೈತರಿಗೆ ತಿಂಗಳ ಹನ್ನೊಂದು ಸಾವಿರ ರೂಪಾಯಿ ಕೊಟ್ಟು ಪ್ರೋತ್ಸಾಹಧನವನ್ನು ಕೊಟ್ಟು ಆ ಅವರಿಗೆ ಸಂಖ್ಯೆಯನ್ನು ಹೆಚ್ಚಿಗೆ ಮಾಡಿದೇವಿ ಅಂತಂದ್ರೆ ಮುಂದೆ ಏನಾಗ್ತದೆ, ಗೋ ಸಂಪತ್ತು, ದೇಶಿ ಗೋ ಸಂಪತ್ತು ಹೆಚ್ಚಿಗೆ ಆಗೇ ಆಗ್ತದೆ. ಅವಾಗ ಮುಖ್ಯವಾಗಿ ಒಂದು ತುಪ್ಪದ ಬಿಸ್ನೆಸ್ ಮಾಡ್ಬೋದು. <laughs> ತುಪ್ಪ ಅಂತಂದ್ರೆ ನೀವು ಬೇಕಾದಂಗೆ ನಾಲ್ಕೈದು ವರ್ಷ ಬಿಟ್ಕಾದಾಗ ಇಡ್ರಿ, ಹತ್ತು ವರ್ಷ ಆದ್ರೂ ಇಡ್ರಿ, ಹಾಗಾಗಿ ಅದು ಏನೂ ಆಗೋದಿಲ್ಲ. ಹಾಗಾಗಿ ತುಪ್ಪದ ಬಿಸ್ ಬಿಸ್ನೆಸ್ ಮಾಡಕ್ಕೆ ವಿಪುಲವಾದಂತ ಅವಕಾಶ ಇದಾವೆ. ಅದೇ ರೀತಿ ಏನಿದಾವೆ, ಈ ಒಂದು ಆ, ಆರೋಗ್ಯ ವೃದ್ಧಿ ಮಾಡುವಂತವು ಮನುಷ್ಯನಿಗೆ ಅದಕ್ಕೆ ಸಂಬಂಧಪಟ್ಟಂತವು ಸುಮಾರು ಏನ್ ಮಾಡ್ಬೋದು, ಔಷಧಿಗಳನ್ನ ತಯಾರಿ ಮಾಡ್ಬೋದು. ಅದೇ ರೀತಿ ಬೆಳೆಗಳ ಆರೋಗ್ಯವನ್ನು ವೃದ್ಧಿ ಮಾಡುವಂತ ಸುಮಾರು ಔಷಧಿಗಳನ್ನ ಇದರ ಏನು ಇದರ ಉತ್ಪನ್ನಗಳಿಂದನೇ ಮಾಡ್ಬೋದು. ಈ ರೀತಿ ಸುಮಾರು ಅವಕಾಶಗಳಿದಾವೆ. ಹಾಗಾಗಿ ನಂದಿ ಎಲ್ಲಾ ಶಿವಾಲಯಗಳಿಗೆ ಒಳಗ್ ಕೂತಾನೆ, ನನ್ ಮ್ಯಾಗದ ಇದು ಭವಿಷ್ಯ ಅಂತೇಳಿ.
ಅಂದ್ರೆ ನಂದಿ ನಂದಿ ತತ್ವ ಅಥವಾ ದೇವಾಲಯ, ಶಿವನ ದೇವಾಲಯ ಅಂತ ಹೇಳುವಾಗ ಎಲ್ಲ ಒಂದ್ ಕಡೆ ಇದು ಹಿಂದೂ ಧರ್ಮಕ್ಕೆ ಮಾತ್ರ ಮೀಸಲಾಗಿದೆ ಅನ್ನುವಂತಹ ಒಂದು ಯೋಚನೆ ಕೆಲವರಿಗೆ ಬರುವಂತದ್ದು.
ಹೌದು
ನೀವು ವೈಜ್ಞಾನಿಕವಾಗಿ ಪ್ರತಿಯೊಂದು ಬಿಡಿಸಿ ಹೇಳ್ತಾ ಇದ್ದೀರಿ, ಏನ್ ಹೇಳ್ತೀರಾ ನೀವು ಈ ವಿಚಾರ, ಈ ಗೊಂದಲದ ಬಗ್ಗೆ ಏನ್ ಹೇಳ್ತೀರಾ ನೀವು?
ಹೌದು. ಹಿಂದೂ ಅಂತಂದ್ರೆ ಸಿಂಧು ಸಿಂಧು ನದಿಯಿಂದ ಹಿಂದೂ ಮಹಾಸಾಗರವರೆಗೆ ಇರುವಂತ ಇದು ಭೂ ಪ್ರದೇಶ ಅಂತ. ಈ ಭೂ ಪ್ರದೇಶದಲ್ಲಿ ಏನಾಯ್ತು ಅಂತಂದ್ರೆ ಇದನ್ನ ನಂದಿ ಆಧಾರಿತವಾಗಿನೇ ನಮ್ಮ ಜೀವನ ನಿಂತದೆ, ಅದ್ರ ಮೇಲೇನೆ ನಾವು ಬೆಳೆದಿದ್ದೀವಿ ಅನ್ನುವಂಥದ್ದನ್ನ ಆಳವಾಗಿ ಕಂಡುಕೊಂಡ್ರು. ಕೇವಲ ಇದು ಏನು ಸಂಸಾರಿಕ ಜೀವನಕ್ಕೆ ಮಾತ್ರ ಸೀಮಿತ ಅಲ್ಲ, ಇದು ಆಧ್ಯಾತ್ಮಿಕವಾಗಿ ನಾವೇನ್ ಮಾಡ್ಬೋದು, ಏನು ಇಲ್ಲ ಬಯಲು, ಆ ಶಿವನನ್ನೇ ನಾವು ಕಾಣ್ಕೋಬಹುದು ಅನ್ನುವಂಥದ್ದು ಬಂತು ಅಂತಂದ್ರೆ. ಹಾಗಾಗಿ ಶಿವಾಲಯಗಳು ಇಲ್ಲೆಲ್ಲಾನು ಕೂಡ ನಿರ್ಮಾಣ ಆಗಿರುವಂತದ್ದು. ಹಾಗಾಗಿ ಇದು ಕೇವಲ ಈ ಭೂ ಪ್ರದೇಶಕ್ಕೆ ನಾವು ಸೀಮಿತಗೊಳಿಸ್ತೇನೆ. ನಾವೇನ್ ಮಾಡ್ಬೇಕು ನಾವೇನ್ ಮಾಡ್ಬೇಕಾಗಿದೆ, ಮುಖ್ಯವಾಗಿ ಇದು ಜಗತ್ತಿಗೆ ಎಲ್ಲಾ ಒಂದು ದೇಶಗಳಿಗೂ ಕೂಡ ಅನ್ವಯ ಆಗುವಂತ ತತ್ವ ಅನ್ನುವಂಥದ್ದು. ನಾವು ಕೇವಲ ಇದು ಹಿಂದೂ ಅನ್ನುವಂಥ ಸೀಮಿತ ಭೂ ಪ್ರದೇಶಕ್ಕೆ ಅನ್ವಯಿಸ್ತಿದ್ದೇನೆ, ಜಗತ್ತಿನ ಎಲ್ಲಾ ದೇಶಗಳಿಗೂ ಕೂಡ ಅನ್ವಯ ಆಗುವಂತ ಇದು ತತ್ವ ಅನ್ನುವಂತ ನಿಟ್ಟಿನಲ್ಲಿ ಏನ್ ಮಾಡ್ಬೇಕಾಗಿದೆ, ಆ ಇದನ್ನ ತಿಳಿಸಿ ಇದನ್ನ ವೈಜ್ಞಾನಿಕವಾಗಿ ನೋಡ್ಬೇಕಾಗಿದೆ. ನಾವು ಕೇವಲ ನಾನು ಹಿಂದೂ ನನ್ನ ಆಚರಣೆಗೆ ಮಾತ್ರ ಸೀಮಿತಗೊಳಿಸಬಾರ್ದು. ಹಾಗಾಗಿ ನಮ್ಮ ಭಾರತ ದೇಶದ ಈ ನಂದಿಗಳು ಏನಾಗಿದಾವೆ, ಬೇರೆ ಬೇರೆ ಇರಾನ್ ದೇಶ ಮತ್ತೆ ಅಮೇರಿಕಾಕ್ಕೆ ಈಗ ಒಂದು ಮೂರ್ನಾಲ್ಕು ಸಾವಿರ ವರ್ಷದಿಂದನೇ ಹೋಗಿದ. ಹಾಗಾಗಿ ಏನಾಗಿದೆ, ಮೂರ್ನಾಲ್ಕು ಸಾವಿರ ವರ್ಷಗಳ ಹಿಂದನೆ. ಹಾಗಾಗಿ ನಾನು ಹೇಳ್ತಾ ಇರುವಂತದ್ದು, ಆ, ಇದು ಇದರ ಆಧಾರಿತವಾಗಿ ಏನ್ ಮಾಡ್ಬೇಕಾಗಿದೆ, ಮೊದಲು ಭಾರತೀಯರನ್ನ ಒಗ್ಗೂಡ್ಬೇಕು. ಒಗ್ಗೂಡಿ ನಾವು ರಾಜಕೀಯದ ಈ ವಿಷಯ ಆಗ್ಬೇಕಿತ್ತು. ಹಾಗೆ ನಾವು ಏನ್ ಮಾಡ್ಬೇಕು, ಇದನ್ನ ಪರಿಹಾರ ಕಂಡ್ಕೋಬೇಕು ಮೊದಲ ಹಂತದಲ್ಲಿ. ಅವಾಗ ಏನಾಗ್ತದೆ, ಮೊದಲು ನಮ್ಮ ಭಾರತನೇ ಏನಾಗ್ತದೆ, ವಿಶ್ವಗುರು ಆಗ್ತದೆ. ಗುರು ಅಂದ್ರೆ ಇನ್ನೊಬ್ಬರಿಗೆ ಬೋಧನೆ ಮಾಡುವಂಥದ್ದು. ಈ ರೀತಿ ನಾವು ಬೆಳವಣಿಗೆ ಆಗ್ಬೋದು. ಎಂತ ಸಮಸ್ಯೆಯನ್ನು ಬಂದ್ರು ಕೂಡ ಇದನ್ನ ನಂದಿ ಆಧಾರಿತವಾಗಿನೇ ನಾವು ಬಗೆಹರಿಸ್ಕೋಬಹುದು ಅನ್ನುವಂಥದ್ದು ನಮ್ಗೆ ಗೊತ್ತಾಯ್ತು ಅಂದ್ರೆ ನಾವು ಇತರ ದೇಶಗಳಿಗೂ ತಿಳಿಸ್ಬೋದು.
ಎಸ್, ಎಷ್ಟು ಇಂಪ್ಯಾಕ್ಟ್ ಬೀಳುತ್ತೆ ನಮ್ಮ ಭಾರತ ದೇಶದ ಮೇಲೆ, ಯುವಕರ ಮೇಲೆ? ಬಿಸ್ನೆಸ್ ಮಾಡಬೇಕು ಅಥವಾ ಇದನ್ನು ಉಪಯೋಗಿಸಬೇಕು, ನಮ್ಮ ಆರೋಗ್ಯವನ್ನ ಚೆನ್ನಾಗಿ ಇಟ್ಕೊಳ್ಬೇಕು ಅನ್ನೋದ್ರ ಮೇಲೆ ಎಷ್ಟು ಇಂಪ್ಯಾಕ್ಟ್ ಬೀಳುತ್ತೆ ಈ ತತ್ವಗಳು ಅನ್ನುವಂಥದ್ದು?
ಈಗ ನನ್ ಕಂಡ್ಕೊಂಡ ಪ್ರಕಾರ ನಾವು ನಂದಿ ಸಂಪತ್ತನ್ನ ನಾವು ಇವತ್ತು ಸನ್ ಅದು ಹೆಚ್ಚಿಗೆ ಮಾಡಕ್ಕೆ ನಾವು ಪ್ರಯತ್ನ ಮಾಡ್ಲಿಲ್ಲ, ಯೋಜನೆ ಕಾನೂನುಗಳನ್ನ ತರಲಿಲ್ಲ ಅಂತಂದ್ರೆ ನನ್ನ ಅಂದಾಜಿನ ಪ್ರಕಾರ ಇನ್ನೊಂದು ಐದಾರು ವರ್ಷದಲ್ಲೇ ಇದರ ಒಂದು ದುಷ್ಪರಿಣಾಮ ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಪ್ರತಿಶತ ಜನರಿಗೆ ಆಗ್ತದೆ ಅನ್ನುವಂಥದ್ದು ಬೇರೆ ಬೇರೆ ರೂಪದಲ್ಲಿ. ಇದೇ ರೀತಿ ಹೋದದ್ದೇ ಆದ್ರೆ ಒಂದು ಹತ್ತು ಹದಿನೈದು ವರ್ಷಗಳಲ್ಲಿ ಮನೆ ಪ್ರತಿ ಮನೆಗೂ ಕೂಡ ಒಬ್ರು ಹುಚ್ಚರಿರ್ತಾರೆ ಅನ್ನುವಂಥದ್ದು, ಮಾನಸಿಕ ಅಸ್ವಸ್ಥರು. ಈಗಾಗಲೇ ತಾವು ನೋಡ್ತಾ ಇದ್ದೀರಿ ಬೇರೆ ಬೇರೆ ರೀತಿಯ ವಿಕೃತ. ಆ ವಿಕೃತಿ ಅಥವಾ ಮಾನಸಿಕ ಅಸ್ವಸ್ಥತೆಗೆ ಒಂದು ಮೊದಲ ನಿದರ್ಶನ ಅಂದ್ರೆ ನಾವು ಬಾರ್ಗಳಿಗೆ ಹೋಗುವಂಥದ್ದು, ಕುಡಿತದ ಚಟಕ್ಕೆ ಒಳಗಾಗ್ತಾ ಇರುವಂತದ್ದು, ಇದು ಮೊದಲ ಹಂತ. ಅದನ್ನು ಕೂಡ ಏನಾಗ್ತದೆ, ಅದು ಶಾಂತಿ ನೀಡಲ್ಲ ಅಂತ ಗೊತ್ತಾಗ್ತದೆ. ಇನ್ನು ಮುಂದೆ ಏನಾಗ್ತದೆ, ಹುಚ್ಚುತನ ಹೆಚ್ಚಿಗೆ ಆಗೋದು ಅಂತ ಇದು ಸಮಾಜದಲ್ಲಿ. ಹಾಗಾಗಿ ಏನಾಗ್ತದೆ, ಆ, ನಂದಿಯಿಂದ ದೂರ ಆದ್ವಿ ಅಂದ್ರೆ ಹುಚ್ಚರಾಗ್ತೀವಿ, ನಂದಿ ಹತ್ರ ಆದ್ವಿ ಅಂತಂದ್ರೆ ಆ ಶಿವನ ಸ್ವರೂಪ ಏನು ಆಗ್ತೀವಿ, ಆ ತತ್ವ ಇರುವಂತದ್ದು. ಹಾಗಾಗಿ ಇಲ್ಲೇನಾಗಿದೆ, ನಾವು ಆದಷ್ಟು ಏನ್ ಮಾಡ್ಬೇಕಾಗಿದೆ, ನಂದಿ ಹಿಂದೆ ಬೆನ್ನ ಹತ್ಬೇಕು ಅನ್ನುವಂಥದ್ದು. ರಾಜಕಾರಣಿಗಳು ಕೂಡ ಏನ್ ಮಾಡ್ಬೇಕು, ಅದರ ಆಧಾರಿತವಾಗಿ ರಾಜಕೀಯದಲ್ಲಿ ಮುಂದುವರಿಯಕ್ಕೆ ಪ್ರಯತ್ನ ಪಟ್ರೆ ಅಂತ ರಾಜಕಾರಣಿಗಳಿಗೆ ಖಂಡಿತವಾಗಿಯೂ ಕೂಡ ಒಳ್ಳೆ ಭವಿಷ್ಯ ಇದೆ. ಇದನ್ನ ವೈಜ್ಞಾನಿಕವಾಗಿ ಪ್ರೂವ್ ಮಾಡಿ ತೋರಿಸುವಂಥದ್ದು. ನಾ ಅದನ್ನ ಬಿಟ್ಟು ದೂರಿನ ಮೇಲೆ ನಾ ಯಾವ್ದಾವ್ದೋ ಮುಖಾಂತರ ನಾ ಹೋಗ್ತೀನಿ ಅಂತಂದ್ರೆ ಖಂಡಿತವಾಗಿ ಅವ್ರ ಮನೆತನಕ್ಕೆ ಒಳ್ಳೆ ಭವಿಷ್ಯ ಇದೆ. ಇದು ಕಟ್ ಅಂಡ್ ಕ್ಲಿಯರ್. ಇದು ಯಾಕೆ ನಿಸರ್ಗದ ಜೊತೆ ಹೋದ್ರೆ ನಮ್ಗೆ ಖಂಡಿತ ಭವಿಷ್ಯ ಅದ.
ಓಕೆ, ಇನ್ನ ಕೊನೆಯದಾಗಿ ರಾಜ್ಯದ ಜನತೆಗೆ, ದೇಶಕ್ಕೆ ಏನ್ ಹೇಳಲಿಕ್ಕೆ ಬಯಸ್ತೀರಾ?
ಕೊನೆಯದಾಗಿ ಹೇಳೋದು, ನಂದಿ ನಂದಿ ಆಧಾರಿತವಾಗಿ ನಾವೆಲ್ಲರೂ ಕೂಡ ಒಗ್ಗೂಡೋಣ. ಈಗ ನಾವು ಬೇರೆ ಬೇರೆ ವಿಚಾರಗಳಿಂದ ನಾವೇನ್ ಮಾಡ್ತಾ ಇದೀವಿ, ವಿಂಗಡಣೆ ಆಗ್ತಾ ಇದೀವಿ. ಇದು ವಿಂಗಡಣೆ ಆದ್ರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಪರಿಹಾರವನ್ನು ಕಂಡುಕೊಳ್ಳಕ್ ಸಾಧ್ಯತೆನೇ ಇಲ್ಲ ಇಂತಹ ಒಂದು ಸಮಸ್ಯೆಗೆ. ಹಾಗಾಗಿ ನಾವೆಲ್ಲರೂ ಕೂಡ ಒಂದು ನಂದಿ ಆಧಾರಿತವಾಗಿ, ಯಾಕಂದ್ರೆ ಭಾರತ ದೇಶದಲ್ಲಿ ಹಿಂದೆ ಏನೆಲ್ಲಾ ಸಮಸ್ಯೆಗಳು ಬಂದಿದ್ದು, ದೊಡ್ಡ ದೊಡ್ಡ ಸಮಸ್ಯೆಗಳು, ಆ ಸಂದರ್ಭದಲ್ಲಿ ನಂದಿ ಆಧಾರಿತವಾಗಿ ಒಗ್ಗೂಡಿ. ಹಾಗಾಗಿ ಈಗ ಮತ್ತೆ ನಾವು ಅದು ಸಂದರ್ಭ ಬಂದು ಒದಗಿದೆ, ನಾವೆಲ್ಲರೂ ಕೂಡ ನಂದಿ ಆಧಾರಿತವಾಗಿ ಒಗ್ಗೂಡೋಣ, ಇದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಕ್ ಪ್ರಯತ್ನ ಮಾಡೋಣ ಅಂತ ಹೇಳಿ ಹೇಳ್ತಾ ಇದ್ದೀನಿ.
ಧನ್ಯವಾದಗಳು. Thank you.
ಧನ್ಯವಾದ.
ಇದಿಷ್ಟು ಬಸವರಾಜ್ ಬಿರಾದಾರ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ Abhijit Ganesh, Karnataka TV, Bengaluru.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.